ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಅಂದರೆ ಎಲ್ಲಿ ಹೆಣ್ಣನ್ನು ಪೂಜಿಸಲಾಗುತ್ತದೆಯೋ ಅಲ್ಲಿ ದೇವರು ನೆಲೆಸಿರುತ್ತಾನೆ. ಎಲ್ಲಿ ಹೆಣ್ಣನ್ನು ಪೂಜಿತ ಭಾವದಿಂದ ಕಾಣಲಾಗುತ್ತೋ ಅಲ್ಲಿ ದೇವರು ಇದ್ದೇ ಇರುತ್ತಾನೆ. ಅದರಲ್ಲೂ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣನ್ನು ದೇವರು ಎಂದು ಪೂಜಿಸಲಾಗುತ್ತದೆ. ಅಂತಹ ಹೆಣ್ಣಿಗೆ ನಾವು ಏನು ಮಾಡ್ತೀವಿ? ಮನೆಯಲ್ಲಿ ನಮ್ಮ ತಾಯಿಗೆ ಏನನ್ನು ನೀಡ್ತೀವಿ? ಒಂದು ಹೆಣ್ಣು ತನ್ನ ಪತಿಗಾಗಿ, ತನ್ನ ತಂದೆಗಾಗಿ, ತನ್ನ ಮಕ್ಕಳಿಗಾಗಿ ಮತ್ತು ತನ್ನ ಸಹೋದರ ಸಹೋದರಿಯರಿಗೆ ಹಲವಾರು ಕರ್ತವ್ಯಗಳನ್ನು, ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಯಾವತ್ತೂ ಸಹ ಆಕೆ ತನಗೆ ಇವರಿಂದ ಏನಾದರೂ ಸಿಗುತ್ತದೆ ಎಂದು ಅನ್ನಿಸಿಕೊಂಡು ಮಾಡುವುದಿಲ್ಲ. ಒಂದು ಹೆಣ್ಣು ಯಾವುದೋ ಒಂದು ಅಪೇಕ್ಷೆ ಇಟ್ಟುಕೊಂಡು ಕೆಲಸ ಮಾಡುವುದಿಲ್ಲ. ಆಕೆ ಬೇರೆಯವರ ಖುಷಿಗಾಗಿ ತನ್ನ ಖುಷಿಯನ್ನು ಸಹ ತ್ಯಾಗ ಮಾಡುತ್ತಾಳೆ. ಅಂತಹ ಹೆಣ್ಣಿಗೆ ನೀವೇನನ್ನ ಮಾಡಿದ್ದೀರಾ? ಹೌದು, ಇದು ನಿಜ ಅಲ್ವೇ? ನಾವು ಹೆಣ್ಣಿಗೆ ಕೊಡುವ ಬೆಲೆ ಆದರೂ ಏನು? ಒಂದು ಹೆಣ್ಣು ತನ್ನ ಪ್ರೀತಿ ಪಾತ್ರರಾದವರಿಂದ ಹಣವನ್ನು ಕೇಳುವುದಿಲ್ಲ, ಒಡವೆ ವಸ್ತ್ರಗಳನ್ನು ಕೇಳುವುದಿಲ್ಲ, ಅಥವಾ ಆಡಂಬರದ ಜೀವನವನ್ನು ಕೂಡ ಕೇಳುವುದಿಲ್ಲ. ಆಕೆ ನಿಮ್ಮ ಬಳಿ ಬಯಸುವುದು ಕೇವಲ ಪ್ರೀತಿ ಮತ್ತು ಅವಳ ಜೊತೆ ನೀವು ಅವಳಿಗಾಗಿ ನೀಡತಕ್ಕಂತಹ ಸ್ವಲ್ಪ ಸಮಯ. ನಿಮಗಾಗಿ ಆಕೆ ಕೇಳೋದು ಸಹ ಅದೇ. ಆಕೆ ನಿಮ್ಮ ಮೇಲೆ ನಾನು ನಿಮ್ಮವಳು ಅನ್ನೋ ನೀಡತಕ್ಕಂತಹ ಒಂದು ಧೈರ್ಯ ಆಕೆಗೆ ಬೇಕು. ನೀವು ನಿಮ್ಮ ತಾಯಿಗೆ ಉಡುಗೊರೆಗಳನ್ನು ಕೊಡುವುದರ ಬದಲು ಆಕೆಗೆ ನಿಮ್ಮ ಸಮಯವನ್ನು ನೀಡಿ, ನಿಮ್ಮ ಪ್ರೀತಿಯನ್ನು ನೀಡಿ, ನಿಮ್ಮ ಮಮತೆಯನ್ನು ನೀಡಿ. ಆಗ ನಿಮ್ಮ ತಾಯಿ ಪ್ರಸನ್ನಳಾಗುತ್ತಾಳೆ, ಇನ್ನು ಅತಿ ಹೆಚ್ಚು ಪ್ರೀತಿಯನ್ನು ನೀಡುತ್ತಾಳೆ. ನೀವು ಆಕೆಯನ್ನು ಗೌರವಿಸಿದಷ್ಟು ಆಕೆ ನಿಮ್ಮನ್ನು ಪ್ರೀತಿಸುತ್ತಾಳೆ. ಇದನ್ನು ಹೇಳ್ತಾ ಜತ್ರ ನಾರೆಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ನಿಮ್ಮ ಮನೆಯಲ್ಲಿ ನೀವು ಹೆಣ್ಣನ್ನು ಗೌರವಿಸಿದರೆ ನಿಮ್ಮ ಮನೆಯಲ್ಲಿ ದೇವರು ನೆಲೆಸುತ್ತಾನೆ. ಜೊತೆಗೆ ನೀವು ಸಹ ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತೀರಾ. ನಿಜ, ಇಲ್ಲಿ ಹೆಣ್ಣಿಗೆ ಯಾವ ಮನೆಯಲ್ಲಿ ಗೌರವ ನೀಡುತ್ತೀರಿಯೋ ಆ ಮನೆಯಲ್ಲಿ ಶಾಂತಿ, ನೆಮ್ಮದಿ ಕೂಡ ವಾಸಿಸುತ್ತೆ, ನೆಲೆಸುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಯಾವ ರೀತಿ ಅರ್ಥ ಆಗಿದೆ, ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಹೀಗೆ ನಿಮ್ಮ ಸಂಗಾತಿಯೊಂದಿಗೆ ಇರಿ. ಯಾವುದೇ ರೀತಿಯ ಸಂಶಯ, ಗೊಂದಲ ಮಾಡಿಕೊಳ್ಳಬೇಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ತಲುಪಲಿ.